ಪ್ರೀತಿಯೋ ದ್ವೇಷವೋ ನೀ ನನ್ನವಳು, ಅಧ್ಯಾಯ 196. ಈಗ ನೀನು ಕೂಡ ನನ್ನ ಜೊತೆ ಕ್ಲೋಸ್ ಆಗಿರುವಂತೆ ನಟಿಸ್ಬೇಕು ದುಷ್, ಆಗ ಅವಳಿಗೂ ಮೋಸ ಅಂದರೆ ಹೇಗಿರತ್ತೆ ಅಂತ ಗೊತ್ತಾಗ್ಲಿ ಅಂತ ಅಂದಾಗ ದುಷ್ಯಂತ್ಗೂ ಅದೇ ಬೇಕಿದ್ರಿಂದ ಒಪ್ಕೊಂಡ. ಹಾಗಾದರೆ ಬಾ, ನಾವಿಬ್ರು ಈಗಲೇ ಹೊರಗಡೆ ಹೋಗೋಣ, ಆ ದರಿದ್ರ ಧೃತಿ ಮುಂದೆ ನಾವಿಬ್ರು ಖುಷಿಯಾಗಿರುವಂತೆ ಇರೋಣ ಅಂತ ಅಂದಾಗ ಅದಕ್ಕೂ ಒಪ್ಕೊಂಡ. ನೀನು ಹೋಗಿರು, ನಾನು ಮುಖ ತೊಳ್ಕೊಂಡು ಬರ್ತೀನಿ ಅಂತ ಅಂದೋನು ತಾನು ಹೋಗಬೇಕಾಗಿರೋ ಮಾಲ್ ಹೆಸರನ್ನ ಟೈಪ್ ಮಾಡಿ ತನ್ನ ಹೆಂಡತಿಗೆ ಕಳುಹಿಸಿ ದಿಶಾ ಜೊತೆಗೆ ಹೋದ. ಮುಂದೆ ಮಾರನೇ ದಿನ ಬೆಳಗ್ಗಿನ ಜಾವಕ್ಕೆ ಹರ್ಷ ಮತ್ತು ಚಾರ್ವಿ ಇಬ್ಬರು ರೆಡಿಯಾಗಿ ಮಡಿಕೇರಿ ಕಡೆಗೆ ಹೊರಟರು. ಹರ್ಷನಿಗೆ ಡ್ರೈವ್ ಮಾಡಿ ಆಯಾಸ ಆಗಬಾರ್ದು ಅಂತ ಡ್ರೈವರ್ ಕೂಡ ಅರೇಂಜ್ ಮಾಡಿದ್ರು ಮಹಾದೇವ್ ಅವರು. ಇಬ್ಬರು ಬೆಳಗಿನ ಜಾವ 5 ಗಂಟೆಗೆ ಮಹಾದೇವ್ ದಂಪತಿಗಳ ಬಳಿ ಆಶೀರ್ವಾದ ಪಡ್ಕೊಂಡು ಮಡಿಕೇರಿ ಕಡೆಗೆ ಪ್ರಯಾಣ ಬೆಳೆಸಿದ್ರು. ದಾರಿ ಮಧ್ಯೆ ತಿಂಡಿಗೆ ಅಂತ ಕಾರ್ ನಿಲ್ಲಿಸಿದಾಗ ಮೂವರು ತಿಂಡಿ ಮಾಡಿದ್ರು. ನಂತರ ಪ್ರಯಾಣ ಶುರುವಾಗಿತ್ತು. ಡ್ರೈವರ್ ಇದ್ದಿದ್ದರಿಂದ ಹರ್ಷ ಮತ್ತು ಚಾರ್ವಿ ಒಬ್ಬರಿಗೊಬ್ಬರು ಭುಜದ ಆಸರೆ ಕೊಟ್ಕೊಂಡು ಕೈ ಹಿಡಿದು ಮೌನವನ್ನೇ ಆಸ್ವಾದಿಸುತ್ತಾ ಇದ್ರು. ಅಂತೂ ಮಧ್ಯಾಹ್ನ 1 ಗಂಟೆ ಅಷ್ಟರಲ್ಲಿ ಮಡಿಕೇರಿಯ ರೆಸಾರ್ಟ್ ತಲುಪಿದ್ರು ಹರ್ಷ ಮತ್ತು ಚಾರ್ವಿ. ಡ್ರೈವರ್ಗೆ ಸ್ವಲ್ಪ ದುಡ್ಡನ್ನು ಕೊಟ್ಟು ವಾಪಸ್ ಅವನಿಗೆ ಊರಿಗೆ ಹೋಗೋದಾಗಿ ತಿಳಿಸಿದ್ರು. ಬೇಕಾದಲ್ಲಿ ತಾನೇ ಡ್ರೈವ್ ಮಾಡ್ತೀನಿ ಅಂತ. ಡ್ರೈವರ್ ಕೂಡ ಖುಷಿಯಿಂದಲೇ ಹೊರಟ. ರೆಸಾರ್ಟ್ನ ಮ್ಯಾನೇಜರ್ಗೆ ಮೊದಲೇ ವಿಷಯ ತಿಳಿಸಿದ್ರಿಂದ ಅವರೇ ಬಂದು ಹರ್ಷನನ್ನ ಮತ್ತು ಚಾರ್ವಿಯನ್ನ ಸ್ವಾಗತಿಸಿದ್ರು. ಲಗೇಜನ್ನು ಕೆಲಸದ ಆಳಿಗೆ ತಗೊಂಡು ಹೋಗೋಕೆ ತಿಳಿಸಿ ಅವರ ರೂಮ್ ತೋರಿಸಿದ್ರು. ಅವರಿಗೆ ಕೊಟ್ಟಿದ್ದ ಕಾಟೇಜ್ ತುಂಬ ಚೆನ್ನಾಗಿತ್ತು. ಭೂಮಿಯಿಂದ 10 ಅಡಿ ಮೇಲಿರೋ ಸಿಂಗಲ್ ರೂಮ್ ಅವರದ್ದಾಗಿತ್ತು. ಚಾರ್ವಿಗೆ ತುಂಬಾ ಹಿಡಿಸಿತ್ತು ಆ ರೂಮ್. ಒಳಗಡೆ ಬಂದು ಇಬ್ಬರು ಫ್ರೆಶ್ ಅಪ್ ಆದರು. ನಂತರ ಕೆಲಸದ ಆಳು ಬಂದು ಬಿಸಿ ಬಿಸಿ ಕಾಫಿಯನ್ನು ತಂದು ಕೊಟ್ಟ. ಇಬ್ಬರು ಕಾಫಿ ಕುಡಿದು ಮನೆಯನ್ನು ನೋಡ್ತಾ ಇದ್ರು. ಅದು ತುಂಬಾ ದೊಡ್ಡದೂ ಅಲ್ಲ, ಹಾಗೆ ತುಂಬ ಚಿಕ್ಕದೂ ಅಲ್ಲದ ಕಾಟೇಜ್ ಆಗಿತ್ತು. ದೊಡ್ಡದಾದ ರೂಮ್, ಅದಕ್ಕೆ ಹೊಂದ್ಕೊಂಡು ಒಂದು ಕಬೋರ್ಡ್, ಡ್ರೆಸ್ಸಿಂಗ್ ಟೇಬಲ್ ಮತ್ತು ಅಟ್ಯಾಚ್ ಬಾತ್ರೂಮ್. ರೂಮಿನ ಬಲಭಾಗಕ್ಕೆ ಬಾಲ್ಕನಿ ಇತ್ತು. ಭೂಮಿಯಿಂದ ಮೊದಲೇ 10 ಅಡಿ ಎತ್ತರ ಇದ್ದ ಕಾಟೇಜ್ನ ಬಾಲ್ಕನಿ ಮಾತ್ರ ಅತ್ಯದ್ಭುತವಾಗಿತ್ತು. ಇಬ್ಬರಿಗೂ ಅದು ತುಂಬ ಹಿಡಿಸಿದ ಜಾಗ ಅದಾಗಿತ್ತು. ಚಾರ್ವಿಯ ಹಿಂದೆ ಬಂದು ನಿಂತ ಹರ್ಷ ಅವಳನ್ನು ಹಿಂದಿನಿಂದ ತಬ್ಬಿದೋನು ಅವಳ ಕೊರಳಿಗೆ ಪುಟ್ಟ ಮುತ್ತಿಟ್ಟು, ಇಷ್ಟ ಆಯ್ತಾ ಚಾರು ಅಂತ ಕೇಳ್ದ. ತನ್ನವನ ಮುತ್ತಿಗೆ ಕಂಪಿಸಿದ ಚಾರ್ವಿ ಸಾವರಿಸ್ಕೊಂಡು, ತುಂಬ ಚೆನ್ನಾಗಿದೆ ಹರ್ಷ ಅವರೇ ಅಂತ ಹೇಳಿ ಅವನ ಕೈ ಮೇಲೆ ತನ್ನ ಕೈಯನ್ನು ಇಟ್ಲು. ಮಾಲ್ನಲ್ಲಿ ದುಷ್ಯಂತ್ ಜೊತೆಗೆ ಇದ್ದ ದಿಶಾಳನ್ನು ನೋಡಿದ ಧೃತಿಗೆ ನಿಜಕ್ಕೂ ಬೇಸರ ಆಗಿತ್ತು. ಆದರೆ ಅವನು ಹೇಳಿದ್ದನ್ನು ನೆನಪು ಮಾಡಿಕೊಂಡು ದುಃಖವನ್ನು ತಡೆ ಹಿಡಿದ್ಲು. ಅವಳ ಕಣ್ಣಲ್ಲಿ ತೆಳುವಾದ ನೀರಿನ ಪೊರೆ ಕಂಡಾಗ ನಿಜಕ್ಕೂ ದುಷ್ಯಂತ್ ವಿಚಲಿತನಾದ.
ಆದರೂ ತಾನು ಮಾಡಬೇಕಾಗಿರೋ ಕೆಲಸ ನೆನಪಿಗೆ ಬಂದಾಗ ಪಕ್ಕದಲ್ಲಿರೋ ದಿಶಾಳ ಸನಿಹವೇ ಮೈ ಉರಿತಾ ಇತ್ತು. ಆದರೂ ಸಹಿಸ್ಕೊಂಡಿದ್ದ. ಸನ್ನಿಧಿ ಮತ್ತು ಸೃಜನ್ ಮಾಲ್ನಲ್ಲಿ ದುಷ್ಯಂತ್ ಮತ್ತು ದಿಶಾಳನ್ನ ಕಂಡು ಆಶ್ಚರ್ಯಕ್ಕೊಳಗಾದರು. ಸನ್ನಿಧಿ ಮಾತಾಡಿಸ್ತಿಲ್ಲ ಅಂತ ಅಂದರೂ ಸೃಜನ್ ಮಾತ್ರ ಓಡ್ಹೋಗಿ ಮಾವಾ ಅಂತ ದುಷ್ಯಂತ್ನ ಕಾಲನ್ನು ತಪ್ಕೊಂಡ. ದುಷ್ಯಂತ್ ಕೂಡ ಸೃಜನ್ನ ಚೆನ್ನಾಗೇ ಮಾತಾಡಿಸಿ ಅದೇ PVRನಲ್ಲಿ ಅವನಿಗೆ ಏನು ಬೇಕೋ ಅದನ್ನು ಕೊಡಿಸಿ ಕಳಿಸ್ದ. ಸನ್ನಿಧಿಗೆ ತಮ್ಮನ ಮೇಲೆ ನಂಬಿಕೆ ಇದ್ದರೂ ಆ ಕ್ಷಣಕ್ಕೆ ಬೇರೊಬ್ಬ ಹುಡುಗಿ ಪಕ್ಕ ದುಷ್ಯಂತ್ನನ್ನ ಕಂಡು ಕೋಪ ಬಂದು, ಏನಿದೆಲ್ಲ ಧೃತಿ ಅಂತ ಕೇಳಿದ್ರು. ಅಕ್ಕ ಈಗ ಸುಮ್ಮನಿದ್ಬಿಡಿ ಅಂತ ಹೇಳಿ ಮೂವರು ಸಿನಿಮಾ ನೋಡೋಕೆ ಅಂತ ಹೋದರು. ಗ್ರಹಚಾರ ಅನ್ನೋವಂತೆ ಮತ್ತೆ ಧೃತಿ ಕೂತಿದ್ದ ಚೇರ್ನ ಎದುರುಗಡೆನೆ ದುಷ್ಯಂತ್ ಮತ್ತು ದಿಶಾ ಕೂತಿದ್ರು. ದಿಶಾ ಬೇಕು ಅಂತಾನೆ ದುಷ್ಯಂತ್ಗೆ ಒತ್ತುಕೊಂಡು ಕೂತ್ಕೊಂಡಿದ್ಲು. ಅದನ್ನು ಕಂಡ ಧೃತಿಗೆ ತನ್ನ ಗಂಡನಿಗೆ ಮತ್ತು ಅವರನ್ನು ಹಿಡ್ಕೊಂಡು ಕೂತಿರೋಳಿಗೂ ನಾಲ್ಕು ಬಾರಿಸ್ಬೇಕು ಅಂತ ಅನ್ನಿಸ್ತಾ ಇತ್ತು. ಮದುವೆ ಆಗಿರೋ ಗಂಡನೇ ಬೇಕು ಇವಕ್ಕೆಲ್ಲ, ಥು ಅಂತ ಕೋಪದ ಮುಖ ಮಾಡಿಕೊಂಡು ಒಲ್ಲದ ಮನಸ್ಸಿನಿಂದಾನೇ ಸಿನಿಮಾ ನೋಡೋಕ್ಕೆ ಕೂತ್ಕೊಂಡ್ಲು. ಅದು ಕೂಡ ಹಾರರ್ ಮೂವಿ ಆಗಿದ್ರಿಂದ ಆಗಾಗ ದೆವ್ವ ಬರೋ ಸೀನ್ಗೆ ದಿಶಾ ದುಷ್ಯಂತ್ನ ಭುಜಕ್ಕೆ ಮುಖವನ್ನು ಅಡಗಿಸೋದನ್ನು ನೋಡಿ ಇನ್ನೂ ತಡೆಯೋಕ್ಕಾಗದೆ ದಿಶಾ ಕೂತಿದ್ದ ಚೇರಿಗೆ ಹಿಂದಿನಿಂದ ಕಾಲಲ್ಲಿ ಜೋರಾಗಿ ಒದ್ದು ತನಗೇನು ತಿಳಿದೇ ಇಲ್ಲ ಅನ್ನುವಂತೆ ಸುಮ್ಮನೆ ಮೂವಿ ನೋಡ್ತಾ ಕೂತ್ಕೊಂಡ್ಲು ಧೃತಿ. ಧೃತಿ ಹೊಡೆದ ರಭಸಕ್ಕೆ ದಿಶಾ ಮುಗ್ಗರಿಸಿ ಬಿದ್ಲು. ಸನ್ನಿಧಿ ಮತ್ತು ಸೃಜನ್ ಜೋರಾಗಿ ನಕ್ಕಿದ್ರೆ ತನಗೂ ಇದಕ್ಕೂ ಸಂಬಂಧನೇ ಇಲ್ಲ ಅನ್ನುವಂತೆ ಕೂತ್ಕೊಂಡ್ಲು ಧೃತಿ. ಇದೆಲ್ಲ ಇವಳ್ದೇ ಕಿತಾಪತಿ ಅಂತ ತಿಳಿದಿದ್ರೂ ದಿಶಾಳಿಗೆ ಏನು ಮಾಡೋಕ್ಕಾಗಲಿಲ್ಲ. ದುಷ್ಯಂತ್ ಕೂಡ ಮರೆಯಲ್ಲಿ ಮುಸಿ ಮುಸಿ ಅಂತ ನಕ್ದ. ಕತ್ತಲಾಗಿದ್ರಿಂದ ಅವಳಿಗೆ ಕಾಣಿಸ್ಲಿಲ್ಲ. ನಂತರ ಅವನೇ ಸಾವರಿಸ್ಕೊಂಡು ದಿಶಾಗೆ ಸರಿಯಾಗಿ ಕೂರೋಕೆ ಸಹಾಯ ಮಾಡ್ದ. ಆಗ ತಾನೇ ಇಂಟರ್ವೆಲ್ ಬಿಟ್ಟಿದ್ರು. ದುಷ್ಯಂತ್ ಹೊರಗಡೆ ಹೋಗಿ ಸನ್ನಿಧಿ ಧೃತಿ ಕೂತಿದ್ದ ಸೀಟಿಗೆ ಪಾಪ್ಕಾರ್ನ್ ಆರ್ಡರ್ ಮಾಡಿ ತಾನು ಒಂದು ಜ್ಯೂಸ್ ಮಾತ್ರ ಹಿಡಿದು ಬಂದಿದ್ದ. ಅದನ್ನು ಕಂಡ ದಿಶಾ, ದುಷ್ ಪಾಪ್ಕಾರ್ನ್ ಎಲ್ಲಿ ಅಂತ ಕೇಳಿದಾಗ, ನೀನು ತಿನ್ನೋದಿಲ್ಲ ಅಂತ ನಾನು ತರಲಿಲ್ಲ ದಿಶಾ, ಬೇಕಾ ಸರಿ ನೀನೇ ಹೋಗಿ ತಗೊಂಡ್ ಬಾ ಅಂತ ಜ್ಯೂಸ್ ಕುಡಿತಾ ಕೂತ್ಕೊಂಡ. ಅದನ್ನು ಕಂಡ ಧೃತಿ ಮತ್ತು ಸನ್ನಿಧಿ ಜೋರಾಗಿ ನಗಾಡಿದ್ರೆ ಅವಮಾನ ಆದಂತೆ ಆದ ದಿಶಾ ಕಾಲನ್ನು ನೆಲಕ್ಕಪ್ಪಳಿಸಿ ಅಲ್ಲಿಂದ ಹೋಗಿದ್ಲು. ದೊಡ್ಡ ಬಕೆಟ್ನಲ್ಲಿ ಪಾಪ್ಕಾರ್ನ್ ತಂದು ಕೂತ್ಕೊಂಡ್ಲು ಧೃತಿ ಹೊಟ್ಟೆ ಉರಿಸ್ಬೇಕು ಅಂತ. ಮೂವಿ ಶುರುವಾದ ಅರ್ಧ ಗಂಟೆಗೆಲ್ಲ ದುಷ್ಯಂತ್ನ ಮೊಬೈಲ್ ಸದ್ದು ಮಾಡ್ತು. ಓವರ್ ಅಂತ ಬಂದ ಮೆಸೇಜ್ ನೋಡ್ದೋನು, ದಿಶಾ ನಂಗೆ ಆಫೀಸಲ್ಲಿ ಒಂದು ಮುಖ್ಯವಾದ ಮೀಟಿಂಗ್ ಇದೆ, ನೀನು ಪೂರ್ತಿ ಮೂವಿ ನೋಡ್ಬಿಟ್ಟು ಮನೆಗೆ ಹೋಗು, ಆಫೀಸಿಗೆ ಬರೋದೇನು ಬೇಡ ಅಂತ ಹೇಳಿ ಅವಳ ಉತ್ತರಕ್ಕೂ ಕಾಯದೆ ಅಲ್ಲಿಂದ ಎದ್ದು ಹೋದ ದುಷ್ಯಂತ್.
ದುಷ್ಯಂತ್ ಸೀದಾ ಬಂದಿದ್ದು ಒಂದು ಕಾಫಿ ಶಾಪಿನ ಪ್ರೈವೇಟ್ ರೂಮ್ಗೆ. ಅಲ್ಲಿದ್ದ ಹುಡುಗರನ್ನ ಕಂಡು ಏನು ಕ್ಲೂ ಸಿಕ್ತು ಅಂತ ಕೇಳಿದಾಗ ತಾವು ಕಲೆ ಹಾಕಿ ತಂದ ಅಷ್ಟು ವಸ್ತುಗಳನ್ನು ಅವನ ಕೈಗೆ ಕೊಟ್ಟರು. ಎಲ್ಲವೂ ಸರಿಯಾಗಿದೆಯಾ ಅಂತ ಚೆಕ್ ಮಾಡಿದ ನಂತರ ದುಷ್ಯಂತ್ಗೆ ನೆಮ್ಮದಿಯಾಗಿತ್ತು. ಓಕೆ, ನಿಮ್ಮ ಹಣ ಸಂಜೆ ಅಷ್ಟರಲ್ಲಿ ನಿಮ್ಮ ಅಕೌಂಟಿಗೆ ಬಂದು ಸೇರತ್ತೆ ಅಂತ ಅಲ್ಲಿಂದ ಆಫೀಸ್ ಕಡೆಗೆ ಹೋದ. ಮೂವಿ ಮುಗಿದಾಗ ದಿಶಾ ಮೊದಲು ಅಲ್ಲಿಂದ ಕಾಲನ್ನು ಕಿತ್ತಿದ್ಲು. ಧೃತಿ, ಸನ್ನಿಧಿ ಮತ್ತು ಸೃಜನ್ ಮೂವರು ಅಲ್ಲೇ ಚಾಟ್ಸ್ ತಿಂದು ಐಸ್ ಕ್ರೀಮ್ ತಿಂದು ನೆಮ್ಮದಿಯಾಗಿ ಮನೆ ಸೇರಿದ್ರು. ಆದರೆ ದಿಶಾ ಮಾತ್ರ ದುಷ್ಯಂತ್ ತನ್ನನ್ನು ಅರ್ಧಕ್ಕೆ ಬಿಟ್ಟು ಹೋಗಿದ್ದಕ್ಕೆ ಕೋಪ ಮಾಡಿಕೊಂಡು ಮನೆಗೆ ಹೋಗು ಅಂತ ಅಂದಿದ್ದನ್ನು ಮರೆತು ನೇರವಾಗಿ ಆಫೀಸಿಗೆ ಹೋಗಿದ್ಲು. ಅವಳು ಬರ್ಬೋದು ಅಂತ ಊಹಿಸಿದ್ದ ದುಷ್ಯಂತ್ ಯಾವ ಸಾಕ್ಷಿಗಳನ್ನು ಕೂಡ ಅವಳ ಕಣ್ಣಿಗೆ ಬೀಳದ ಹಾಗೆ ಮುಚ್ಚಿಟ್ಟು ಪರಿಚಯದವರನ್ನ ಮಾತಾಡಿಸೋ ಹಾಗೆ ಕರೆದೋನು ಮೀಟಿಂಗ್ ಅಂತ ಅವಳ ಮುಂದೆ ಮಾತಾಡ್ತಾ ಇದ್ದ. ದುಷ್ಯಂತ್ನ ಎಣಿಕೆಯಂತೆಯೇ ಬಿರುಗಾಳಿಯಂತೆ ಆಫೀಸ್ಗೆ ಬಂದ್ಲು ದಿಶಾ. ಈಗ ದುಷ್ಯಂತ್ ತನ್ನ ಸೇವಕ, ತಾನು ಅವನ ಆಫೀಸಲ್ಲಿ ಮೆರೆಯೋ ಹಾಗೆ ಹೇಳ್ದೆ ಕೇಳದೆ ಅವನ ಕ್ಯಾಬಿನ್ ಒಳಗಡೆ ನುಗ್ಗಿದ್ಲು. ಅವಳನ್ನು ಹಾಗೆ ಕಂಡಿದ್ದೆ ದುಷ್ಯಂತ್ನ ಕೋಪ ಹೆಚ್ಚಾಯಿತು. ಕಾಮನ್ ಸೆನ್ಸ್ ಇಲ್ವೇನ್ರಿ ನಿಮಗೆ? ಮೀಟಿಂಗ್ ನಡೆಯೋವಾಗ ಪರ್ಮಿಷನ್ ಕೇಳಿ ಬರಬೇಕು ಅಂತ ತಿಳಿಯೋದಿಲ್ವಾ? ಅಷ್ಟಕ್ಕೂ ನಿಮಗೂ ಈ ಮೀಟಿಂಗಿಗೂ ಸಂಬಂಧ ಇದೆಯಾ? ಗೂಳಿ ನುಗ್ಗದ ಹಾಗೆ ನುಗ್ತಾ ಇದ್ದೀರಲ್ಲ ಅಂತ ಜೋರು ಜೋರಾಗಿ ಕೂಗಾಡ್ದ. ದಿಶಾಳಿಗೆ ಮತ್ತೊಂದು ಸರ್ತಿ ಅವಮಾನ ಆದಂತೆ ಆಯಿತು. ಆದರೂ ಅದನ್ನು ತೋರಿಸ್ಕೊಳ್ದೆ ಸಾರಿ ಸರ್ ಅಂತ ಬಾಗ್ಲನ್ನು ಹಾಕ್ಕೊಂಡು ಹೋದ್ಲು. ರೆಸಾರ್ಟ್ನಲ್ಲಿ ಇಬ್ಬರು ಊಟ ಮುಗಿಸಿ ಸುತ್ತಾಡೋಕ್ಕೆ ಹೋಗಬೇಕು ಅನ್ನೋ ಅಷ್ಟರಲ್ಲಿ ಮಳೆ ಶುರುವಾಗಿತ್ತು. ಗೈಡ್ ಬಂದೋನು, ಸರ್, ಈ ಮಳೆಯಲ್ಲಿ ಎಲ್ಲಿಯೂ ಸುತ್ತಾಡೋಕೆ ಸಾಧ್ಯ ಇಲ್ಲ, ರೆಸ್ಟ್ ಮಾಡಿ, ಮಳೆ ಕಡಿಮೆ ಆದರೆ ಸಂಜೆ ಇಲ್ಲೇ ಫೈರ್ ಕ್ಯಾಂಪ್ ಹಾಕಿಸ್ಕೊಡ್ತೀನಿ ಅಂತಂದಾಗ ಹರ್ಷ ಕೂಡ ಒಪ್ಕೊಂಡ. ಹರ್ಷ ಮತ್ತು ಚಾರ್ವಿ ಇಬ್ಬರು ಕಾಟೇಜಿಗೆ ಬಂದರು. ಮಳೆ ಜೋರಾಗಿ ಬರ್ತಾ ಇತ್ತು. ಕಾಟೇಜ್ಗೆ ತಲುಪೋ ಅಷ್ಟರಲ್ಲಿ ಇಬ್ಬರು ಸಾಕಷ್ಟು ಒದ್ದೆಯಾಗಿದ್ದರು. ಹರ್ಷ ಅವರೇ, ತುಂಬ ಚಳಿ ಆಗ್ತಾ ಇದೆ, ನಾನು ಬಟ್ಟೆ ಬದಲಿಸ್ಕೊಂಡು ಬರ್ತೀನಿ ಅಂತ ಹೇಳಿದ ಚಾರ್ವಿ ಹೆಜ್ಜೆ ಮುಂದೆ ಇಡೋಕೆ ಆಗಲಿಲ್ಲ. ಯಾಕಂದರೆ ಅವಳ ಕೈ ಹರ್ಷನ ಒಡೆತನದಲ್ಲಿ ಇತ್ತು. ಅವನನ್ನೇ ನೋಡಿದ್ಲು ಚಾರ್ವಿ. ತನ್ನತ್ತ ಎಳ್ಕೊಂಡ ಹರ್ಷ, ಹೊರಗೆ ಸುತ್ತಾಡೋಕೆ ಹೋಗದೇ ಇದ್ರೆ ಏನಂತೆ, ಈ ಸಕ್ಕರೆ ಗೊಂಬೆಯನ್ನು ಪೂರ್ತಿಯಾಗಿ ಸವಿಬೇಕು ಅಂತ ಆಸೆ ಆಗ್ತಾ ಇದೆ ಚಾರು ಅಂತ ಅವಳ ತುಟಿಯನ್ನು ಹೆಬ್ಬೆರಳಿನಿಂದ ಸವರ್ದ ಹರ್ಷ. ಮಳೆಗೆ ಒದ್ದೆಯಾಗಿದ್ದ ಚಾರ್ವಿ ಮುಖದ ಮೇಲೆಲ್ಲ ನೀರಿನ ಬಿಂದುಗಳು ಇದ್ವು. ತುಂಬ ಆಕರ್ಷಕವಾಗಿ ಕಂಡ್ಲು ಅವನ ಕಣ್ಣಿಗೆ. ಹರ್ಷನ ಕಣ್ಣಲ್ಲಿದ್ದ ಮೋಹಕತೆಗೆ ಸೋತ ಚಾರ್ವಿ ರೆಪ್ಪೆ ಬಾಗಿಸಿ ಉತ್ತರ ಸೂಚಿಸಿದ್ಲು. ಮೃದುವಾಗಿ ತನ್ನವಳ ಅಧರಗಳನ್ನು ಬೆಸುಗೆ ಹಾಕಿದ್ದನು ತನ್ನ ಅಧರಗಳಿಂದ.
ಅವನ ಕೈಗಳು ಅವಳ ದೇಹದ ತುಂಬೆಲ್ಲ ಹರಿದಾಡ್ತಾ ಇದ್ರೆ ಅವಳ ಕೈಗಳು ಅವನ ಬೆನ್ನೆ ಮೇಲೆ ಆಧಿಪತ್ಯ ಸಾಧಿಸಿ ಕೊನೆಗೆ ಅವನ ತಲೆ ಕೂದಲಿನಲ್ಲಿ ಮುಷ್ಟಿ ಕಟ್ಟಿದ್ವು. ನಿಮಿಷಗಳ ಅಧರಗಳ ಜೇನ ಸವಿದವನು ಅವಳ ಕೊರಳ ಒನಪಿಗೆ ಮುಖವನ್ನು ಜಾರಿಸಿ ಬಿದ್ದಿದ್ದ ಮಳೆಹನಿಗಳನ್ನು ತನ್ನ ತುಟಿಗಳಿಂದಲೇ ಒರೆಸುತ್ತಾ ಹೋದ. ತನ್ನ ಕಾಲ ಮೇಲೆ ನಿಲ್ಲಿಸ್ಕೊಂಡು ಬೆಡ್ ಹತ್ರ ಹೋದೋನು ಮೆದುವಾಗಿ ತನ್ನವಳನ್ನು ಮಲಗಿಸಿ ಅವಳತ್ತ ಬಾಗ್ದ. ಚಾರ್ವಿಗೆ ನಾಚಿಕೆಯಾಗಿ ಮುಖವನ್ನು ಮುಚ್ಚಿದ್ಲು. ಅವಳ ಕೈ ಸರಿಸ್ದೋನು ಮುಖವನ್ನು ನೋಡ್ತಾ ಒಪ್ಪಿಗೆನಾ ಅಂತ ಕಣ್ಣಲ್ಲೇ ತನ್ನವಳ ಒಪ್ಪಿಗೆಯನ್ನು ಕೇಳ್ದ. ಹೌದು ಅನ್ನುವಂತೆ ಸಣ್ಣಗೆ ನಕ್ಕ ಚಾರ್ವಿ ಕೂಡ ತುಟಿಯಂಚಲ್ಲೇ ಒಪ್ಪಿಗೆಯನ್ನು ಸೂಚಿಸಿದ್ಲು. ತಂಪಾದ ಗಾಳಿ, ಜೋರು ಮಳೆ ಅವರಿಬ್ಬರ ಶೃಂಗಾರಕ್ಕೆ ಸಾಥ್ ಕೊಡುವಂತೆ ಇತ್ತು. ಪ್ರೀತಿಯ ಆಟಗಳು ಹೆಚ್ಚಾದಂತೆ ಅರಿವೆಗಳು ನೆಲ ಕಂಡವು. ತನ್ನವಳನ್ನು ನಾಜೂಕಾಗಿ ಸಂಭಾಳಿಸಿ ಮೃದುವಾಗಿ ಮುದ್ದಾಡಿದ ಹರ್ಷ ತನ್ನವಳ ಖಾತೆಗೆ ಜಮೆ ಮಾಡಿದ ಮುತ್ತುಗಳೆಷ್ಟು. ಮೊದಲಿಗೆ ಸಂಕೋಚದಲ್ಲಿದ್ದ ಚಾರ್ವಿ ಕೂಡ ಅವನ ತುಂಟ ಮಾತುಗಳಿಗೆ ಕ್ರಮೇಣ ಹೊಂದ್ಕೊಂಡು ಅವನ ಮುತ್ತಿಗೆ ಬಡ್ಡಿಯಾಗಿ ಕೊಟ್ಟ ಮುತ್ತುಗಳು ಎಷ್ಟು. ಇಬ್ಬರ ಮೈಮನದಲ್ಲೂ ಪ್ರೀತಿಯ ಕುರುಹುಗಳು ಮೂಡಿದ್ವು. ಪ್ರಣಯದ ಉತ್ತುಂಗಕ್ಕೆ ಹೋದಾಗ ತನ್ನವಳ ನೋವನ್ನು ತುಂಟತನದಿಂದಲೇ ಮರೆಸುವಲ್ಲಿ ಯಶಸ್ವಿಯಾಗಿದ್ದನು ಹರ್ಷ. ತನ್ನೆದೆಯ ಮೇಲೆ ಮಲಗಿಸ್ಕೊಂಡು ಅವಳ ಖಾಲಿ ಬೆನ್ನನ್ನು ಸವರ್ತಾ ಉಳಿದ ಹರ್ಷನಿಗೆ ಚಾರ್ವಿಯನ್ನು ತನ್ನವಳನ್ನಾಗಿಸಿಕೊಂಡ ನೆಮ್ಮದಿ. ನಿನಗೆ ಗೊತ್ತಾ ಚಾರು, ನನಗೆ ಎಷ್ಟು ದುಃಖ ಆಗಿತ್ತು ಅಂತ? ನನಗೆ ಬ್ರೈನ್ ಟ್ಯೂಮರ್ ಇದೆ ಅಂತ ಹೇಳಿದಾಗ ಅದೇ ದಿನ ನಮ್ಮ ಮೊದಲನೇ ರಾತ್ರಿ ಕೂಡ ಅರೇಂಜ್ ಮಾಡಿದರು. ನಿನ್ನನ್ನು ಹುಚ್ಚನನ್ನಾಗಿ ಪ್ರೀತಿ ಮಾಡಿ ನಿನ್ನನ್ನು ನನ್ನವಳನ್ನಾಗಿಸಿಕೊಂಡು ನಿನ್ನಲ್ಲಿ ನನ್ನನ್ನು ಹುಡುಕಬೇಕು, ನನ್ನ ಪ್ರೀತಿಯ ಪರಿಯನ್ನು ಹೇಗೆಲ್ಲ ಹೇಳಬೇಕು ಅಂತ ಕನಸುಗಳನ್ನು ಹೆಣೆದಿದ್ದೆ. ಆದರೆ ಅದಕ್ಕೆ ಕಲ್ಲು ಹಾಕಿದ್ದು ಆ ಮನೆಹಾಳಿ ದಿಶಾ. ಆದರೆ ದೇವ್ರಂತೆ ನನ್ನ ಪಾಲಿಗೆ ಧೃತಿ ಬಂದು ನನಗೆ ಯಾವ ಕಾಯಿಲೆನೂ ಇಲ್ಲ ಅಂತಂದಾಗ ನನಗೆ ಆಗಿದ್ದ ಖುಷಿ ಅಷ್ಟಿಷ್ಟಲ್ಲ. ಕೊನೆಗೂ ನೀನು ನನಗೆ ಸಿಕ್ಕದೆ ಅಂತ ಕಣ್ಣೀರಾದನು ಹರ್ಷ. ಅವನ ಕಣ್ಣೀರನ್ನು ಒರೆಸಿದ ಚಾರ್ವಿ, ಈಗ ಅದೆಲ್ಲ ಯಾಕೆ ಹರ್ಷ ಅವರೇ, ಎಲ್ಲ ಸರಿಯಾಯ್ತಲ್ಲ, ಧೃತಿ ಮತ್ತು ದುಷ್ಯಂತ್ ಇಬ್ಬರು ಇದನ್ನು ನೋಡ್ಕೋತೀವಿ ಅಂತ ಹೇಳಿದಾರಲ್ಲ, ಅವ್ರು ನೋಡ್ಕೋತಾರೆ ಬಿಡಿ, ನಮಗಿಂತ ಅವರಿಗೆ ಅವಳು ತುಂಬಾ ಕಾಟ ಕೊಟ್ಟಿರೋದು ಅಂತ ಸಮಾಧಾನ ಮಾಡಿದ್ಲು. ಸುಸ್ತಾಗಿಲ್ವಾ ಚಾರು, ಸ್ವಲ್ಪ ಹೊತ್ತು ಮಲ್ಗು, ರಾತ್ರಿ ನಂಗೆ ಹಸುವಾಗತ್ತೆ ಅಂತ ಹೇಳಿ ಮಲ್ಕೊಂಡ. ಆದರೆ ಚಾರ್ವಿ ತಿಳ್ಕೊಂಡಿದ್ದು ಹೊಟ್ಟೆ ಹಸುವು ಅಂತ. ಹಾಗಾದರೆ ಹರ್ಷ ಹೇಳಿದ್ದು ಯಾವ ಹಸುವು? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ ಕಥೆ ಮುಂದುವರಿಯುತ್ತೆ. ಸ್ನೇಹಿತರೆ, ಈ ಸಂಚಿಕೆ ಇನ್ನೂ 221 ಎಪಿಸೋಡ್ಗಳ ನಂತರ ವಾರದಲ್ಲಿ 2 ದಿನ ಅಥವಾ 1 ದಿನ ಮಾತ್ರ ಬರ್ಬೋದು. ಈಗ ಸದ್ಯಕ್ಕೆ ನಿಮಗೋಸ್ಕರ ಮತ್ತೊಂದು ಹೊಸ ಕಥೆಯನ್ನು ತರ್ತಾ ಇದ್ದೀನಿ. ಸದ್ಯದಲ್ಲೇ ನಿರೀಕ್ಷಿಸಿ ಹೊಸ ಕಥೆ.